ಬಿಟ್ಟ ಜಾಗವನ್ನು ತುಂಬು. ಮೀನಿನಂತೆಯೇ ಕೆಲವು ಪ್ರಾಣಿಗಳು ಡ್ಯಾಶ್ನಲ್ಲಿ ವಾಸಿಸುತ್ತವೆ. ಕೋತಿ, ಹಕ್ಕಿ, ಕೀಟಗಳು ಡ್ಯಾಶ್ದಲ್ಲಿ ವಾಸಿಸುತ್ತವೆ. ನೆಲದ ಮೇಲೆ ಡ್ಯಾಶ್ ಮತ್ತು ಡ್ಯಾಶ್ ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ.
1. ಮೀನಿನಂತೆಯೇ ಕೆಲವು ಪ್ರಾಣಿಗಳು ನಲ್ಲಿ ವಾಸಿಸುತ್ತವೆ. ಮೀನು ಎಲ್ಲಿ ವಾಸಿಸುತ್ತೆ? ನೀರಿನಲ್ಲಿ ಅಲ್ವಾ? ಹಾಗೆಯೇ ನೀರಿನಲ್ಲಿ ವಾಸಿಸುವ ಬೇರೆ ಪ್ರಾಣಿಗಳು ಇವೆ. ಉದಾಹರಣೆಗೆ ಏಡಿ, ಆಮೆ, ಡಾಲ್ಫಿನ್, ತಿಮಿಂಗಿಲ ಇವೆಲ್ಲವೂ ನೀರಿನಲ್ಲಿ ವಾಸಿಸುತ್ತವೆ. ಆದ್ದರಿಂದ ಈ ಪ್ರಶ್ನೆಗೆ ಉತ್ತರ ಮೀನಿನಂತೆಯೇ ಕೆಲವು ಪ್ರಾಣಿಗಳು ನೀರಿನಲ್ಲಿ ವಾಸಿಸುತ್ತವೆ. 2. ಕೋತಿ, ಹಕ್ಕಿ, ಕೀಟಗಳು ದಲ್ಲಿ ವಾಸಿಸುತ್ತವೆ. ಕೋತಿಗಳು ಎಲ್ಲಿ ವಾಸಿಸುತ್ತವೆ? ಮರಗಳ ಮೇಲೆ ಅಲ್ವಾ? ಹಕ್ಕಿಗಳು ಎಲ್ಲಿ ವಾಸಿಸುತ್ತವೆ? ಗೂಡಿನಲ್ಲಿ ಅಲ್ವಾ? ಕೀಟಗಳು ಎಲ್ಲಿ ವಾಸಿಸುತ್ತವೆ? ಮರಗಳ ಪೊಟರೆಗಳಲ್ಲಿ, ಹೂವುಗಳಲ್ಲಿ, ಎಲೆಗಳಲ್ಲಿ ಅಲ್ವಾ? ಇವೆಲ್ಲವೂ ಮರಗಳ ಮೇಲೆ, ಮರಗಳ ಹತ್ತಿರ, ಮರಗಳ ಒಳಗೆ ವಾಸಿಸುತ್ತವೆ. ಆದ್ದರಿಂದ ಈ ಪ್ರಶ್ನೆಗೆ ಉತ್ತರ ಕೋತಿ, ಹಕ್ಕಿ, ಕೀಟಗಳು ಮರಗಳದಲ್ಲಿ ವಾಸಿಸುತ್ತವೆ. 3. ನೆಲದ ಮೇಲೆ ಮತ್ತು ಪ್ರಾಣಿಗಳು ವಾಸಿಸುತ್ತವೆ. ಮುಂತಾದ ನೆಲದ ಮೇಲೆ ಯಾವ ಪ್ರಾಣಿಗಳು ವಾಸಿಸುತ್ತವೆ? ನಾಯಿ, ಬೆಕ್ಕು, ಹಸು, ಆನೆ, ಕುದುರೆ, ಹುಲಿ, ಸಿಂಹ ಹೀಗೆ ಅನೇಕ ಪ್ರಾಣಿಗಳು ನೆಲದ ಮೇಲೆ ವಾಸಿಸುತ್ತವೆ. ನೀವು ಯಾವುದೇ ಎರಡು ಪ್ರಾಣಿಗಳ ಹೆಸರನ್ನು ಇಲ್ಲಿ ಬರೆಯಬಹುದು. ಉದಾಹರಣೆಗೆ ನೆಲದ ಮೇಲೆ ನಾಯಿ ಮತ್ತು ಬೆಕ್ಕು ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಪ್ರಾಣಿಗಳು ತಮ್ಮ ಆಹಾರ, ವಾಸಸ್ಥಳ ಮತ್ತು ಸುರಕ್ಷತೆಗಾಗಿ ನಿರ್ದಿಷ್ಟ ಸ್ಥಳಗಳಲ್ಲಿ ವಾಸಿಸುತ್ತವೆ.